ಮಾರ್ಕ್ ಮಾಡಿದ್ದು ಅಂತೆಲ್ಲ ಬಹಳ ಚರ್ಚೆಯಲ್ಲಿತ್ತು. ಮೀಡಿಯಾನ್ನೇ ಬ್ಲೇಮ್ ಮಾಡಿದ್ರು. ಇವತ್ತು ಅರೆಸ್ಟ್ ಆಗಿದೆ, ಏನು ಹೇಳ್ತೀರಿ ಅಂತ?
ಇಡೀ ದೇಶದ ಜನರ ತಲೆ ತಗ್ಗಿಸುವಂಥ ಮೊನ್ನೆಯ ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಸಂದರ್ಭದಲ್ಲಿ ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದಿದೆ. ಬಹುಶಃ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿದ್ದ ನಾಸಿರ್ ಹುಸೇನ್ರ ವಿಜಯ ಘೋಷಣೆ ಸಂದರ್ಭದಲ್ಲಿ ಇಡೀ ಅವರ ಬೆಂಬಲಿಗರು ಪಾಕ್ ಪರ ಘೋಷಣೆ ಇರ್ಬೋದು, ದೇಶ ವಿರೋಧಿ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುವ ರೀತಿಯಲ್ಲಿ ಘೋಷಣೆಗಳು ಹಾಕಿ ಇಡೀ ನಮ್ಮ ದೇಶದ ಗೌರವವನ್ನು ಜನರ ತಲೆತಗ್ಗಿಸುವಂತ ಮಾಡಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ಇವತ್ತು ನಾಸಿರ್ ಹುಸೇನ್ ಎಂಬ ವ್ಯಕ್ತಿಗೆ ಯಾವ ಹಿನ್ನೆಲೆಯಲ್ಲಿ ಬಂದವನೆಂಬುದನ್ನು ಸ್ವಲ್ಪ ಇವರು ಆಲೋಚನೆ ಮಾಡಬೇಕಿತ್ತು. ಏಕೆಂದರೆ ವಿಧಾನಸೌಧ ಅಂತ ಹೇಳಿದರೆ ಒಂದು ಭಾಳ ಪವಿತ್ರತೆಯ ಒಂದು ಕೇಂದ್ರ, ಇಡೀ ರಾಜ್ಯದ ಒಂದು ಪವಿತ್ರತೆ ಕೇಂದ್ರ. ಇಡೀ ದೇಶದ ವಿಚಾರದಲ್ಲಿ ಬಂದಾಗ ನಮ್ಮ ರಾಜ್ಯದ ಇಡೀ 224 ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಚರ್ಚೆ ಮಾಡಿ ನಿರ್ಣಯಗಳನ್ನು ಕೈಗೊಳ್ಳುವಂಥ ಒಂದು ಕೇಂದ್ರ. ಆದರೆ ಆ ಪ್ರದೇಶದಲ್ಲಿ ಇವತ್ತು ಎರಡು ಗೇಟುಗಳಿದೆ. ಆ ಎರಡು ಗೇಟುಗಳ ಒಳಗೆ ಹೋಗಬೇಕಿದ್ರೆ ಶಾಸಕರನ್ನು ಹೊರತುಪಡಿಸಿ ಶಾಸಕರು ಕೂಡ ಸೇರಿ ಹೋಗುವಾಗ ID card should and must. ಅವ್ರ ಜೊತೆ ಜೊತೆಗೆ ಯಾರು ಹೋಗಬೇಕಿದ್ರು ಕೂಡ ID card ಅಥವಾ ಪಾಸ್ಗಳ ಅಗತ್ಯ ಇದೆ. ಆದರೆ ಇಂಥ ಈ ಮೂರು ಜನ ವ್ಯಕ್ತಿಗಳು ಆ ಪಾಕ್ ಪರ ಘೋಷಣೆ ಕೂಗಿದವರು ಯಾವ ಮೂಲಕ ಒಳಗೆ ಹೋಗಿದ್ದಾರೆ, ಯಾರ ಒಂದು ಸಹಕಾರದೊಂದಿಗೆ ಅವರು ಒಳಗೆ ಬಂದಿದ್ದಾರೆ ಎಂಬುದನ್ನು ಮೊದಲಿಗೆ ತನಿಖೆ ಆಗಬೇಕು. ಏಕೆಂದರೆ ಆ ಮೂರು ಜನವೂ ಕೂಡ ಡೆಲ್ಲಿ ಇರ್ಬೋದು, ಬೆಂಗಳೂರು, ಹಾವೇರಿ ಮೂಲದ ವ್ಯಕ್ತಿಗಳು. ಆ ಮೂರು ಜನ ವ್ಯಕ್ತಿಗಳ ಹಿನ್ನೆಲೆಯನ್ನು, ಅವರಿಗೆ ಯಾರು ಅವರಿಗೆ ಆ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂಬುದನ್ನು ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಕಲೆ ಹಾಕಬೇಕು. ಈಗಾಗಲೇ ಕಾಂಗ್ರೆಸ್ನ ಪ್ರಮುಖರು ಅದು ಸುಳ್ಳು ಘೋಷಣೆ, ಮಾಧ್ಯಮದವರ ವಿರುದ್ಧ ಅವರು ಬಹಳಷ್ಟು ಅವಹೇಳನಕಾರಿಯಾಗಿ ಹೇಳಿಕೆಗಳನ್ನು, ಮಾಧ್ಯಮದವರನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಮಾಧ್ಯಮದವರನ್ನು ಸ್ವಲ್ಪ ಧಿಕ್ಕರಿಸುವಂಥ ರೀತಿಯಲ್ಲಿ ಬಹಳ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಬಹುಶಃ ನಾಸಿರ್ ಹುಸೇನ್ ಎಂಬುವವನೇ ಒಬ್ಬ ನಮ್ಮ ದೇಶಕ್ಕೆ ಆಪತ್ತು ತರುವಂಥ ಒಬ್ಬ ವ್ಯಕ್ತಿ ಅಂತ ನನಗೆ ಅನಿಸಿದೆ. ಏಕೆಂದರೆ ಇಂಥ ವ್ಯಕ್ತಿಗಳು ನಾಳೆ ರಾಜ್ಯಸಭಾದಲ್ಲಿ ಡೆಲ್ಲಿಯಲ್ಲಿ ಪ್ರವೇಶ ಮಾಡಿ ಅಲ್ಲಿ ಕೂಡ ಒಂದು ಈ ರೀತಿಯ ಗಂಡಾಂತರ ತರುವಂಥ ಸಂದರ್ಭಗಳು ಎದುರಾಗ್ಬೋದು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ನಮ್ಮ ಸಭಾಧ್ಯಕ್ಷರು ಅವರ ಸದಸ್ಯತನದ ಬಗ್ಗೆ ಅದನ್ನು ಅವರ ಮೆಂಬರ್ಶಿಪ್ ಕ್ಯಾನ್ಸಲೇಷನ್ನ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಈ ಜನ ಮೂರು ಜನ ಯಾರು ಜನರ ಈಗ ಬಂಧನವಾಗಿದೆ, ಆ ಮೂರು ಜನರ ಹಿನ್ನೆಲೆಗಳನ್ನು ಪಡ್ಕೊಳ್ಳೋ ಮೂಲಕ ಅದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಅದಕ್ಕೆ ಕೈ ಜೋಡಿಸಿದ್ದಾರೆ, ಅದರ ಹಿಂದೆ ಯಾರೆಲ್ಲ ಕೈವಾಡಗಳುಂಟು ಅವರ ಮೇಲೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ಆ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ನಾವು ತನಿಖೆಗೆ ಆಗ್ರಹವನ್ನು ಮಾಡಿದೆ. ಬಹುಶಃ ಮೊನ್ನೆ ನಡೆದ ಬಾಂಬ್ ಬ್ಲಾಸ್ಟಿಗೂ ಇದಕ್ಕೂ ಸ್ವಲ್ಪ ಸಂಬಂಧ ನಂಟುಂಟೆಂಬುದು ಸ್ವಲ್ಪ ಸಂಶಯ ವ್ಯಕ್ತವಾಗಿದೆ. ಆ ಸಂದರ್ಭದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದ NIAಗೆ ತನಿಖೆಗೆ ಒಳಪಟ್ಟಾಗ ಈ ಮೂರು ಜನ ವ್ಯಕ್ತಿಗಳ ಹಿನ್ನೆಲೆಗಳನ್ನು ಕೂಡ ಪಡ್ಕೊಂಡು ಸೂಕ್ತ ತನಿಖೆಗೆ ಅದಕ್ಕೆ ಮಾಹಿತಿಗಳನ್ನು ನೀಡಬೇಕು. ಬಹುಶಃ ಯಾರು ಜನರ ಈಗ ಬಂಧನವಾಗಿದೆ, ಆ ಮೂರು ಜನರ ಹಿನ್ನೆಲೆಗಳನ್ನು ಪಡ್ಕೊಳ್ಳೋ ಮೂಲಕ ಅದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಅದಕ್ಕೆ ಕೈ ಜೋಡಿಸಿದ್ದಾರೆ, ಅದರ ಹಿಂದೆ ಯಾರೆಲ್ಲ ಕೈವಾಡಗಳುಂಟು ಅವರ ಮೇಲೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ನಾವು ತನಿಖೆಗೆ ಆಗ್ರಹವನ್ನು ಮಾಡಿದೆ. ಬಹುಶಃ ಮೊನ್ನೆ ನಡೆದ ಬಾಂಬ್ ಬ್ಲಾಸ್ಟಿಗೂ ಇದಕ್ಕೂ ಸ್ವಲ್ಪ ಸಂಬಂಧ ನಂಟುಂಟೆಂಬುದು ಸ್ವಲ್ಪ ಸಂಶಯ ವ್ಯಕ್ತವಾಗಿದೆ. ಆ ಸಂದರ್ಭದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದ NIAಗೆ ತನಿಖೆಗೆ ಒಳಪಟ್ಟಾಗ ಈ 3 ಜನ ವ್ಯಕ್ತಿಗಳ ಹಿನ್ನೆಲೆಗಳನ್ನು ಕೂಡ ಪಡ್ಕೊಂಡು ಸೂಕ್ತ ತನಿಖೆಗೆ ಅದಕ್ಕೆ ಮಾಹಿತಿಗಳನ್ನು ನೀಡಬೇಕು. ಬಹುಶಃ ಇವತ್ತು ದೇಶದಲ್ಲಿ ಇಡೀ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಒಂದು ಜನರ ಬಾಯಲ್ಲಿ ಮೆಚ್ಚುಗೆ ಆಗುವಾಗ ಕರ್ನಾಟಕದಲ್ಲಿ ಟೋಟಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ನರೇಂದ್ರ ಮೋದಿನಿರ್ಬೋದು ಹಿಂದುತ್ವಕ್ಕೆ ವಿರೋಧವಾಗಿ ನಡೆಯುವಂಥ ಕೆಲಸಗಳನ್ನು ಮಾಡ್ತಾರೆ. ಬಹುಶಃ 18% ಜನರ ಪರವಾಗಿ ಇವರು ಈ ರೀತಿಯ ಕೆಲಸ ಕಾರ್ಯ ಎಲ್ಲ ಮಾಡುತ್ತಿದ್ದರೆ ನಿಜವಾಗಿಯೂ ನಮ್ಮಿಂದ ಆದ ತಪ್ಪಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ನಮ್ಮ ತಪ್ಪಿಂದ ಇವತ್ತು ಅವರು ಆ ರೀತಿಯ ಕ್ರೂರ ಕೃತ್ಯಗಳಿಗೆ ಎಸಗಲಿಕ್ಕೆ ಅದು ಸಾಧ್ಯವಾಗಿದೆ. ಆ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳನ್ನು ಖಂಡಿಸ್ತೇವೆ. ಕಡಖಂಡಿತವಾಗಿ ನಾಸಿರ್ ಹುಸೇನ್ ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಯಾರೆಲ್ಲ ಅವರಿಗೆ ಕೈ ಜೋಡಿಸ್ತಾರೆ ಖಂಡಿತವಾಗಿ ಅವರಿಗೆ ಸರಿಯಾದ ಉತ್ತರವನ್ನು ಜನರು ಕೂಡ ನೀಡಲಿಕ್ಕಿದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮ ಉಡುಪಿಯಲ್ಲಿ ಕೂಡ ಪ್ರತಿಭಟನೆಯ ಸಂದರ್ಭದಲ್ಲಿ ಆ ಕೆಲವೊಂದು ಕಾಂಗ್ರೆಸ್ ನಾಯಕರು, ಇವತ್ತು ಯಾವುದೇ ರೀತಿಯ ಕೆಲಸ ಕಾರ್ಯ ಇಲ್ಲದ ಕಾಂಗ್ರೆಸ್ ನಾಯಕರು ಬಹಳಷ್ಟು ಹಾಸ್ಯಾಸ್ಪದವಾದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಈ ಒಂದು ವರದಿಯ ನಂತರ ಅವರು ಅದನ್ನು ಮತ್ತೊಮ್ಮೆ ಪುನರ್ ಪರಿಶೀಲಿಸಿ ಉಡುಪಿ ಜನರಲ್ಲಿ ಅವರು ಕ್ಷಮೆಯನ್ನು ಯಾಚಿಸಬೇಕು. ಏಕೆಂದರೆ 18% ಜನರ ಪರವಾಗಿ ಇವತ್ತು ಅಂತ ಈ ಪಾಕ್ ಪರ ಘೋಷಣೆ ಕೂಗಿ ಸಂದರ್ಭದಲ್ಲಿ ಕೂಡ ಅವರ ಪರವಾಗಿ ವಕಾಲತ್ತು ಮಾಡಿ ಅವರ ಪರವಾಗಿ ನಿಲ್ಲುವಂಥ ವ್ಯಕ್ತಿಗಳು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇದ್ದರೆ ಖಂಡಿತವಾಗಿ ಉಡುಪಿ ಜಿಲ್ಲೆಯು ಕೂಡ ಭಾಳಷ್ಟು ಗಂಡಾಂತರ ಇದೆ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಜ್ಯದ ಅಧ್ಯಕ್ಷರ ಒಂದು ಸೂಚನೆ ಯಾವ ರೀತಿ ಬರ್ತದೆ, ಖಂಡಿತವಾಗಿ ಮೊನ್ನೆ ಅವರು ಹೇಳಿದರು, ನಮ್ಮ ಕಾರ್ಯಕರ್ತರು ಕೇವಲ ಅಲ್ಲಿ ಬಂದು ಬಂಧನಕ್ಕಾಗಿ ಅವರೊಂದು ಪ್ರತಿಭಟನೆ ಮಾಡಿದಂಥ, ಆದರೆ ಆ ಹಿರಿಯ ವ್ಯಕ್ತಿಗಳು ಆ ರೀತಿ ಹೇಳಿಕೆ ಕೊಟ್ಟದ್ದು ಭಾಳ ಒಂದು ಹಾಸ್ಯಾಸ್ಪದವಾದ ಹೇಳಿಕೆ. ಖಂಡಿತವಾಗಿ ನಮ್ಮ ಕಾರ್ಯಕರ್ತರು ಮನಸ್ಸು ಮಾಡಿದರೆ ಯಾವ ಯಾವ ಊರಿನಲ್ಲಿ ಬಂದು ಇಲ್ಲಿ ರಾಜಕೀಯ ಮಾಡೋವನಿಗೆ ಯಾವ ರೀತಿ ಉತ್ತರ ಕೊಡಬೇಕು, ಖಂಡಿತವಾಗಿ ಆ ರೀತಿ ಉತ್ತರ ಕೊಡ್ತೇವೆ. ಕಾಂಗ್ರೆಸ್ ಮಾತ್ರ ಅಲ್ಲ, ಕಾಂಗ್ರೆಸ್ನ ಇಡೀ ಯಾವುದು ನಮ್ಮ ಜಿಲ್ಲಾ ಕಚೇರಿಗಳುಂಟು, ಆ ಕಚೇರಿಗಳ ಮುಂದಿನ ದಿನಗಳಲ್ಲಿ ಆ ಕಚೇರಿಗೆ ಬೋರ್ಡ್ ಹಾಕದ ರೀತಿಯಲ್ಲಿ ಅದಕ್ಕೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಕಾರ್ಯಕರ್ತರು ಬದ್ಧರಿದ್ದೇವೆ. ಆ ದೃಷ್ಟಿಯಲ್ಲಿ ಇವತ್ತು ಉಡುಪಿಯ ಕಾಂಗ್ರೆಸ್ಸಿಗರು ಇನ್ನು ಮುಂದಿನ ದಿನಗಳಲ್ಲಿ ಬುರ್ಕ ಹಾಕಿ ತಿರುಗುವಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ಇವತ್ತು ಪಾಕ್ ಪರ ಘೋಷಣೆ ಹಾಕಿದವರ ಪರವಾಗಿ ಇವರು ವಕಾಲತ್ತು ಹಾಕದಿದ್ದರೆ ಇವರಿಗೆ ಉಡುಪಿಯ ಜನರು, ಇಷ್ಟು ಜನ ಹಿಂದೂಗಳು ಕೂಡ ಅವರಿಗೆ ಕಾಂಗ್ರೆಸ್ಸಿಗೆ ಮತ ಹಾಕಿದ್ದಾರೆ. ಆದರೆ ಇವತ್ತು ಹಿಂದೂಗಳ ಒಂದು ಪರವಾಗಿ ಒಂದೇ ಒಂದು ಹೇಳಿಕೆಗಳನ್ನು ಕೊಡಲಿಕ್ಕೆ ಇವರಿಗೆ ಧೈರ್ಯ ಇಲ್ಲ. ಹಿಂದೂಗಳ ಪರವಾಗಿ ಅವರ ಜೊತೆಗೆ ಕೈ ಜೋಡಿಸಲಿಕ್ಕೆ ಅವರ ಕೆಲಸ ಕಾರ್ಯಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿದರೆ ಇವರು ಕೇವಲ ಕಾಂಗ್ರೆಸ್ ಇಂಡಿಯಾ ಅಂತಲ್ಲ, ಕಾಂಗ್ರೆಸ್ ಮುಸ್ಲಿಂ ಅಂತ ಹೇಳಿ ಮುಸ್ಲಿಂ ಲೀಗ್ ಒಟ್ಟಿಗೆ ಕೈ ಜೋಡಿಸುವುದು ಸೂಕ್ತ. ಮುಂದಿನ ದಿನಗಳಲ್ಲಿ ಇವು ಭಾರತದಂಥ ಈ ಒಂದು ಧಾರ್ಮಿಕ ಪರಂಪರೆ ಇರುವ ದೇಶದಲ್ಲಿ ಇವರು ತಮ್ಮ ಉಳಿಲಿಕ್ಕೆ ಇವರು ಅರ್ಹರಲ್ಲ, ಇವರು ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶಿಗೆ ಹೋಗೋದು ಸೂಕ್ತ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.